ಎಲ್ಲರಿಗೂ ನಮಸ್ಕಾರ. ಆರನೇ ತರಗತಿಯ ವಿಜ್ಞಾನ ಭಾಗ ಒಂದು ಅಧ್ಯಾಯ ಐದು ದೇಹದ ಚಲನೆಗಳು ಈ ಪಾಠದ ಪ್ರಶ್ನೋತ್ತರಗಳನ್ನು ಈ ವಿಡಿಯೋದಲ್ಲಿ ನೋಡಲಿದ್ದೀರಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಲಿ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರ ಮೂಲಕ ಇನ್ನೂ ಹೆಚ್ಚಿನ ವಿಡಿಯೋಗಳ ನೋಟಿಫಿಕೇಷನ್ನ ಪಡ್ಕೋಬೋದು. ಹೊಸ ಪಠ್ಯಕ್ರಮದಂತೆ ಅಭ್ಯಾಸದ ಪ್ರಶ್ನೆಗಳು, ಬಿಟ್ಟ ಸ್ಥಳಗಳನ್ನು ತುಂಬಿ. ಪ್ರಶ್ನೆ ಎ, ಮೂಳೆಗಳಲ್ಲಿರುವ ಕೀಲುಗಳು ದೇಹದ ಡ್ಯಾಶ್ಗೆ ಸಹಾಯ ಮಾಡುತ್ತವೆ. ಮೂಳೆಗಳಲ್ಲಿರುವ ಕೀಲುಗಳು ದೇಹದ ಚಲನೆಗೆ ಸಹಾಯ ಮಾಡುತ್ತವೆ. ಬಿ, ಮೂಳೆ ಮತ್ತು ಮೃದ್ವಸ್ಥಿಗಳು ಸಂಯೋಜನೆಯು ದೇಹದ ಡ್ಯಾಶ್ವನ್ನು ಉಂಟು ಮಾಡುತ್ತವೆ. ಮೂಳೆ ಮತ್ತು ಮೃದ್ವಸ್ಥಿಗಳ ಸಂಯೋಜನೆ ದೇಹದ ಆಕಾರವನ್ನು ಉಂಟು ಮಾಡುತ್ತದೆ. ಸಿ, ಮೊಣಕೈನ ಬಳಿ ಇರುವ ಮೂಳೆಗಳು ಡ್ಯಾಶ್ ಕೀಲಿನಿಂದ ಸೇರಿವೆ. ಮೊಣಕೈನ ಬಳಿ ಇರುವ ಮೂಳೆಗಳು ಬಿಜಗರಿ ಕೀಲಿನಿಂದ ಸೇರಿವೆ. ಡಿ, ಚಲನೆಯ ಸಮಯದಲ್ಲಿ ಡ್ಯಾಶ್ನ ಸಂಕೋಚನವು ಮೂಳೆಗಳನ್ನು ಎಳೆಯುತ್ತದೆ. ಚಲನೆಯ ಸಮಯದಲ್ಲಿ ಸ್ನಾಯುವಿನ ಸಂಕೋಚನವು ಮೂಳೆಗಳನ್ನು ಎಳೆಯುತ್ತದೆ. ಪ್ರಶ್ನೆ ಎರಡು, ಈ ಕೆಳಗಿನ ವಾಕ್ಯಗಳಲ್ಲಿ ಸರಿ ಮತ್ತು ತಪ್ಪು ತಿಳಿಸಿ. ಎಲ್ಲ ಪ್ರಾಣಿಗಳು ತಮ್ಮ ಚಲನೆ ಮತ್ತು ಸ್ಥಾನಾಂತರ ಒಂದೇ ರೀತಿ ಇರುತ್ತದೆ. ಇದು ತಪ್ಪು. ಎಲ್ಲ ಪ್ರಾಣಿಗಳ ಚಲನೆ ಮತ್ತು ಸ್ಥಾನಾಂತರ ಒಂದೇ ರೀತಿ ಇರುವುದಿಲ್ಲ. ಮೂಳೆಗಳಿಗಿಂತ ಮೃದ್ವಸ್ಥಿಗಳು ಗಟ್ಟಿ. ಇದು ಕೂಡ ತಪ್ಪು. ಮೂಳೆಗಳು ಗಟ್ಟಿಯಾಗಿರ್ತವೆ, ಮೃದ್ವಸ್ಥಿಗಳು ಮೆದುವಾಗಿರ್ತವೆ. ಕೈಬೆರಳಿನ ಮೂಳೆಗಳಿಗೆ ಕೀಲುಗಳಿರುವುದಿಲ್ಲ. ತಪ್ಪು. ಕೈಬೆರಳಿನ ಮೂಳೆಗಳಿಗೆ ಕೀಲುಗಳು ಇರುತ್ತವೆ. ಮುಂದೋಳಿನಲ್ಲಿ ಎರಡು ಮೂಳೆಗಳಿವೆ. ಹೌದು, ಮುಂದೋಳಿನಲ್ಲಿ ಎರಡು ಮೂಳೆಗಳಿವೆ, ಇದು ಸರಿಯಾಗಿರುತ್ತದೆ. ಜಿರಳೆಗಳಿಗೆ ಹೊರಕಂಕಾಲವಿರುತ್ತದೆ. ಇದು ಕೂಡ ಸರಿಯಾಗಿರುತ್ತದೆ. ಪ್ರಶ್ನೆ ಮೂರು, ಕಾಲಂ ಒಂದರಲ್ಲಿರುವ ಅಂಶಗಳನ್ನು ಕಾಲಂ ಎರಡರಲ್ಲಿರುವ ಅಂಶಗಳೊಂದಿಗೆ ಅಂಶಗಳೊಡನೆ ಹೊಂದಿಸಿ. ಕಾಲಂ ಒಂದು, ಕಾಲಂ ಎರಡು. ಮೇಲ್ದವಡೆ, ಮೇಲ್ದವಡೆ ಏನು ನೋಡ್ರಿ, ಇದಕ್ಕೆ ಸರಿಯಾಗಿರುವಂಥ ಆನ್ಸರ್ ಒಂದು ಚಲಿಸಲಾರದ ಕೀಲು. ಮೀನು, ಮೊದಲನೇದು ಮೇಲ್ದವಡೆ, ಮೇಲ್ದವಡೆ ಇದು ಒಂದು ಚಲಿಸಲಾರದ ಕೀಲು. ಅದೇ ರೀತಿ ಮೀನು, ಮೀನು ಒಂದು ಸುಚಲನಾಕೃತಿಯ ದೇಹವನ್ನು ಹೊಂದೈತಿ. ಅದೇ ರೀತಿ ಪಕ್ಕೆಲುಬುಗಳು, ಪ ಪಕ್ಕೆಲುಬುಗಳು ಹೃದಯವನ್ನು ರಕ್ಷಿಸುತ್ತವೆ. ಬಸವನ ಹುಳು, ಬಸವನ ಹುಳು ನಿಧಾನಗತಿಯ ಚಲನೆಯನ್ನು ಪ್ರದರ್ಶಿಸುತ್ತದೆ. ಜಿರಳೆ ದೇಹದ ಮೇಲೆ ಈಜು ಬಾಹ್ಯ ಕಂಕಾಲವಿರುತ್ತದೆ. ಎಸ್ ನೋಡ್ರಿ, ಸರಿಯಾಗಿರುವಂಥದ್ದು ಏನಂತಂದ್ರೆ ಇನ್ನೊಮ್ಮೆ ನೋಡ್ರಿ, ಇದರೊಳಗಡೆ ಮೇಲ್ದವಡೆ ಒಂದು ಚಲಿಸಲಾರದ ಕೀಲು. ಅದೇ ರೀತಿ ಮೀನು ಸುಚಲನಾಕೃತಿಯ ದೇಹವನ್ನು ಹೊಂದಿದೆ. ಪಕ್ಕೆಲುಬುಗಳು ಹೃದಯವನ್ನು ರಕ್ಷಿಸುತ್ತದೆ. ಬಸವನ ಹುಳು ನಿಧಾನಗತಿಯ ಚಲನೆಯನ್ನು ಪ್ರದರ್ಶಿಸುತ್ತದೆ. ಜಿರಳೆ ಇದ್ದದ್ದು ಬಾಹ್ಯ ಕಂಕಾಲವಿದೆ. ಎಸ್, ಇವು ಏನಂತಂದ್ರೆ ಹೊಂದಿಸಿ ಬರೆಯಿರಿ. ಪ್ರಶ್ನೆ ನಾಲ್ಕು, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಗೋಲ ಮತ್ತು ಗುಳಿಕೀಲು ಎಂದರೇನು? ಒಂದು ಮೂಳೆಯ ದುಂಡಾದ ತುದಿಯು ಇನ್ನೊಂದು ಮೂಳೆಯ ಟೊಳ್ಳಾದ ಜಾಗಕ್ಕೆ ಹೊಂದಿಕೊಂಡಿರುತ್ತದೆ. ಇದನ್ನು ಗೋಲ ಮತ್ತು ಗುಳಿಕೀಲು ಅಂತೇಳಿ ಕರೀತಾರೆ. ಎಸ್, ಈ ಕೀಲುಗಳು ಏನು ಅಂತಂದ್ರೆ ಎಲ್ಲ ದಿಕ್ಕುಗಳ ಚಲನೆಯನ್ನು ಅನುಮತಿಸ್ತವೆ. ಇಲ್ಲಿ ನೋಡ್ರಿ, ಒಂದು ಇದು ಮೇಲ್ಗಡೆ ಬಟ್ಟಲು, ಅದೇ ರೀತಿ ಇದೊಂದು ಚೆಂಡು, ಕಾಗದದ ಕೊಳವೆ. ಇದು ಗೋಲ ಮತ್ತು ಗುಳಿಕೀಲು. ಅದೇ ರೀತಿ ಗೋಲ ಮತ್ತು ಗುಳಿಕೀಲು, ಗೋಲ ಮತ್ತು ಗುಳಿಕೀಲು, ಅದೇ ರೀತಿ ತೊಡೆಯ ಮೂಳೆ. ಒಂದು ದುಂಡಾದ ತುದಿ ಇದ್ದದ್ದು ಇನ್ನೊಂದು ಟೊಳ್ಳಾದ ಜಾಗಕ್ಕೆ ಹೊಂದಿಕೊಂಡಿರೋದಕ್ಕೆ ಏನಂತಂದ್ರೆ ಗೋಲ ಮತ್ತು ಗುಳಿಕೀಲು ಅಂತೇಳಿ ಕರೀತಾರೆ. ಬಿ, ತಲೆಬುರುಡೆಯಲ್ಲಿ ಚಲಿಸುವ ಮೂಳೆಗಳು ಯಾವುವು? ತಲೆಬುರುಡೆಯಲ್ಲಿ ಚಲಿಸುವ ಮೂಳೆಗಳು ಕೆಳದವಡೆಯ ಮೂಳೆಗಳು ತಲೆಬುರುಡೆಯಲ್ಲಿ ಚಲಿಸುತ್ತವೆ. ನಮ್ಮ ಮೊಣಕೈ ಹಿಮ್ಮುಖವಾಗಿ ಚಲಿಸುವುದಿಲ್ಲ ಏಕೆ? ನಮ್ಮ ಮೊಣಕೈ ಇದ್ದುದು ಹಿಮ್ಮುಖವಾಗಿ ಚಲಿಸುವುದಿಲ್ಲ ಏಕೆಂದರೆ ಇಲ್ಲಿ ಮೊಣಕೈ ಒಂದು ಬಿಜಾಗರಿ ಕೀಲು ಹೊಂದಿದ್ದು ಅದು ಕೇವಲ ಒಂದೇ ದಿಕ್ಕಿನಲ್ಲಿ ಚಲಿಸುವಂತೆ ಮಾಡ್ತೈತೆ. ಹೀಗಾಗಿ ನಮ್ಮ ಮೊಣ ಮೊಣಕೈ ಇದ್ದದ್ದು ಹಿಮ್ಮುಖವಾಗಿ ಚಲಿಸುವುದಿಲ್ಲ. ಎಸ್, ಒಂದು ಮೂಳೆಯನ್ನು ಚಲಿಸಲು ಎರಡು ಸ್ನಾಯುಗಳು ಒಟ್ಟಿಗೆ ಕೆಲಸ ಮಾಡಬೇಕಾಗುತ್ತೆ. Yes, like, share and subscribe. Thank you for watching this video.